ಮಹಾಲಕ್ಷ್ಮಿ ಎಜುಕೇಶನಲ್ ಟ್ರಸ್ಟ್ ಹಾಗೂ ನಿಸರ್ಗ ಫೌಂಡೇಶನ್ ಸಹಯೋಗದೊಂದಿಗೆ ಗಣಪತಿ ಹಬ್ಬದ ವಿಶೇಷವಾಗಿ ಕುರುಬರಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಾಲಾ ಮಕ್ಕಳಿಗೆ ತಾವೇ ತಮ್ಮ ಕೈಗಳಿಂದ ಮಣ್ಣಿನ ಗಣೇಶ ಮೂರ್ತಿಯನ್ನು ತಯಾರಿಸುವ ಕಾರ್ಯಾಗಾರವನ್ನು ನಡೆಸಲಾಯಿತು. ಪರಿಸರಕ್ಕೆ ಹಾನಿಕಾರಕವಾಗುವ ಪಿಒಪಿ ಗಣೇಶ ಮೂರ್ತಿಗಳನ್ನು ಉತ್ತೇಜಿಸಬಾರದೆಂದು ಸುಮಾರು ಹತ್ತು ವರ್ಷಗಳಿಂದ ನಿಸರ್ಗ ಫೌಂಡೇಶನ್ ಅಧ್ಯಕ್ಷರಾದ ನಿಸರ್ಗ ಜಗದೀಶ್ ನೇತೃತ್ವದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆ ಗೋಪಾಲಯ್ಯ, ಮಾಜಿ ಉಪಮಹಾಪೌರರಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ, ಶ್ರೀ ಎಸ್ ಹರೀಶ್, ಡಾಕ್ಟರ್ ಮಂಜುನಾಥ್ ಗೌಡ, ಮಹಾಲಕ್ಷ್ಮಿ ಎಜುಕೇಶನಲ್ ಟ್ರಸ್ಟ್ ಅಧ್ಯಕ್ಷರಾದ ಜಯರಾಮಣ್ಣ, ಬಿಜೆಪಿ ಮುಖಂಡರುಗಳಾದ ವೆಂಕಟೇಶ್ ಮೂರ್ತಿ, ಬಿಡಿ ಶ್ರೀನಿವಾಸ್, ಮಂಜುನಾಥ್, ಜೆಡಿಎಸ್ ಹಿರಿಯ ಮುಖಂಡರಾದ ನಾರಾಯಣಸ್ವಾಮಿ ಸೇರಿದಂತೆ ಶಾಲೆಯ ಪ್ರಾಂಶುಪಾಲರು, ಅಧ್ಯಾಪಕ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿ ಗಣಪತಿ ತಯಾರಿಸುವ ಕಾರ್ಯಾಗಾರವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗಣೇಶ ಮೂರ್ತಿಗಳನ್ನು ತಯಾರಿಸಿದ ಮಕ್ಕಳಿಗೆ ಪ್ರಶಸ್ತಿ ಮತ್ತು ಬಹುಮಾನ ನೀಡಿ ಗೌರವಿಸಲಾಯಿತು.
ಪ್ರತಿ ವರ್ಷ ಒಂದು ಶಾಲೆಯಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಗಣೇಶ ಮಾಡುವ ಒಂದು ಕಾರ್ಯಕ್ರಮವನ್ನ ಹೋದ ವರ್ಷ ಜೆ ಸಿ ನಗರದಲ್ಲಿ ಮಾಡಿತ್ತು. ಈ ವರ್ಷ ಈ ಶಾಲೆಯನ್ನ ಶ್ರೀ ಕೆಂಪೇಗೌಡ ಶಾಲೆನ ಆರಿಸಿಕೊಂಡು ಐದು, ಆರು, ಏಳು, ಎಂಟನೇ ತರಗತಿಯಲ್ಲಿ ಓದ್ತಕ್ಕಂಥ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥದ್ದು ಹೇಳಿ, ಇದರಲ್ಲಿ ಯಾರು ಉತ್ತಮವಾಗಿ ಮಾಡ್ತಾರೆ ಅವ್ರಿಗೆ ಒಂದೊಂದು ಸೆಕ್ಷನ್ಗೆ ಮೂರ್ ಮೂರು ಪ್ರೈಸ್ ಅನ್ನ ಕೊಡ್ತಕ್ಕಂಥದ್ದು. ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸ್ಗೆ ಮೂರ್ ಮೂರು ಜನ ಯಾರು ಅತ್ಯುತ್ತಮವಾಗಿ ಮಾಡಿರ್ತೀರ ಅವ್ರಿಗೆ ಪ್ರೈಸನ್ನ ಕೊಡ್ತಕ್ಕಂಥದ್ದು. ಇವತ್ತು ನಮ್ಮೆಲ್ಲರಿಗೂ ಹಿರಿಯರಾದ ನಮ್ಮ ರುದ್ರಮುನಿ ಸಾರ್ ಅವರು ರುದ್ರಮುನಿ ಸಾರ್ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪಾಲ್ಗೊಂಡಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ನಡೆದ್ರೆ ಅವರೇ ನಮ್ಮ ಅತಿಥಿ. ರುದ್ರಮುನಿ ಸಾರ್ ಅವರೇ ನಮಗೆ ಅತಿಥಿ ಅತಿಥಿ.
ಇದನ್ನ ಮಾಡಿಸ್ತಕ್ಕಂಥದ್ದು ಈ ಪ್ಲಾಸ್ಟಿಕ್ ಗಣೇಶಗಳನ್ನ ನಾವು ಯಾರು ಕೊಂಡ್ಕೊಂಬಾರ್ದು ಮನೆಗಳಲ್ಲಿ. ಈಗ ಪ್ರತಿ ವಾರ್ಡ್ಗೆ ಎಂಟುನೂರಿಂದ ಒಂದು ಸಾವಿರ ಗಣೇಶನನ್ನ ಮಂಗಳವಾರ ಬೆಳಗ್ಗೆ ಕೊಡ್ತೇವೆ. ಯಾವುದೋ ಮಣ್ಣಿನ ಗಣೇಶನನ್ನ ಪ್ರತಿ ವಾರ್ಡ್ಗೆ ನಮ್ಗೆ ಏಳು ವಾರ್ಡ್ ಏನಿದ್ದೋ ಎಂಟುನೂರು ಎಂಟುನೂರು ಗಣೇಶನನ್ನ ಇದನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಪ್ರತಿ ವಾರ್ಡ್ಗಳಲ್ಲೂ ಇದು ಕೊಡ್ತಾ ಇದ್ದೇವೆ, ಪ್ರತಿ ವಾರ್ಡ್ಗಳಲ್ಲೂ. ಇದರ ಉದ್ದೇಶ ನಾವು ಆ ಪ್ಲಾಸ್ಟಿಕ್ ಇದ್ ಮಾಡಿ ತಗೊಂಡೋಗಿ ಆ ಕೆರೆಗೆ ಬಿಟ್ಟು ಕಾಲಲ್ಲಿ ತುಳಿತಾರೆ, ಆರೆಕಲ್ ತಗೊಂಡು ಹೊಡಿತಾರೆ, ಅದನ್ನ ನೋಡಕ್ಕಾಗೋದಿಲ್ಲ. ಅಷ್ಟ ಆಮೇಲೆ ಅದನ್ನ ಪರಿಸರಕ್ಕೆ ದೊಡ್ಡ ಹಾನಿ ಆಯ್ತದೆ, ಆ ಕೆರೆಗಳಲ್ಲಿ ದೊಡ್ಡ ಹಾನಿ ಆಗುತ್ತೆ. ಅದಕ್ಕೆ ಇಲ್ಲಿ ಮಾಡ್ತಕ್ಕಂಥ ಗಣೇಶನನ್ನ ನಾನು ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅದನ್ನೇ ಮನೆಗೆ ತಗೊಂಡು ಹೋಗ್ಬೇಕು, ಹಬ್ಬದ ದಿನ ಪೂಜೆ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಒಂದು ಕಾರ್ಯಾಗಾರವನ್ನ ಪ್ರತಿ ವರ್ಷ ಒಂದೊಂದು ಶಾಲೆಯಲ್ಲಿ ಮಾಡಿ ನಿಮಗೆ ಉತ್ತೇಜನವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಮತ್ತೆ ನಿಸರ್ಗ ಫೌಂಡೇಶನ್, ನಮ್ಮ ನಿಸರ್ಗ ಜಗದೀಶ್ ಅವರು ಮತ್ತೆ ಚಂದ್ರಕಲಾ ಜಗದೀಶ್ ಅವರು ಸಹ ಅವರ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಸಹ ಮಕ್ಕಳಿಗೆ ಒಂದು ಅವೇರ್ನೆಸ್ ಕೊಡುವಂತ ಕಾರ್ಯಕ್ರಮವನ್ನ ರೂಪಿಸಿಕೊಂಡು ಮಣ್ಣಿ ಮಣ್ಣಿನಲ್ಲಿ ಗಣೇಶವನ್ನ ಮಾಡಿ ಮನೆಯಲ್ಲೇ ಅದನ್ನ ಪೂಜೆ ಮಾಡಿ ಬಕೆಟ್ನಲ್ಲಿ ಒಂದು ಬಕೆಟ್ನಲ್ಲಿ ನೀರಿನಲ್ಲಿ ಅದನ್ನ ವಿಸರ್ಜನೆ ಮಾಡುವಂತ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಅವೇರ್ನೆಸ್ ಕೊಡುವಂತ ಕಾರ್ಯಕ್ರಮವನ್ನ ಸಾವಿರದ ಹತ್ತು ವರ್ಷಗಳಿಂದಲೂ ಸಹ ಮಾಡ್ಕೊಂಡು ಬಂದಾರೆ. ನಾವೆಲ್ಲ ಕೈ ಜೋಡಿಸಿ ನಮ್ಮ ಪರಿಸರವನ್ನ ನೀಟಾಗಿ ಇಟ್ಕೊಬೇಕು, ಕ್ಲೀನಾಗಿ ಇಟ್ಕೊಬೇಕು ಅಂತಂದ್ರೆ ಮಣ್ಣಿನ ಗಣೇಶನ್ನೇ ಪೂಜೆ ಮಾಡ್ಬೇಕು. ಈಗಾಗಲೇ ಒಂದು ಸರ್ಕಾರದ ಬಿ ಬಿ ಎಂ ಪಿ ಸಹ ಒಂದು ಆದೇಶವೂ ಸಹ ಆಗಿದೆ, ಎಲ್ಲೂ ಪಿ ಒ ಪಿ ಗಣೇಶನ ಕೂರಿಸಬಾರ್ದು, ಮಣ್ಣಿನ ಗಣೇಶನನ್ನೇ ಕೂರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಿದ್ದಾರೆ. ನಮ್ಮ ಕಣ್ಣಿಗೆ ಎಲ್ಲಿ ಪಿ ಒ ಪಿ ಗಣೇಶ ಬೀಳುತ್ತೆ ಅದನ್ನ ನಿಲ್ಸುವಂತ ಕೆಲಸವನ್ನ ಸೇರಿ ನಾವು ನೀವೆಲ್ಲ ಸೇರಿ ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಆ ಕೆರೆ ಕಟ್ಟೆಗಳನ್ನ ಎಲ್ಲಿ ವಿಸರ್ಜನೆ ಮಾಡ್ತಾರೆ ಅದೆಲ್ಲ ಎಲ್ಲಿ ಕಲುಷಿತ ಆಗುತ್ತೆ ಅದನ್ನೆಲ್ಲ ತಡೆಗಟ್ಟಲಿಕ್ಕೆ ನಾವು ನಾವೆಲ್ಲ ಎಲ್ಲಿ ಶ್ರಮ ಪಡೋಣ ಅಂತ ಹೇಳ್ತಾ.
ಇವತ್ತಿನ ದಿನ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ಒಂದು ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟು ಹಾಗೂ ನಿಸರ್ಗ ಜಗದೀಶು ಅವರ ಸ್ನೇಹಿತರು ಸಂಗಡಿಗರು ಎಲ್ಲರೂ ಸೇರಿ ಈ ಒಂದು ಮಣ್ಣಿನ ಗಣ ಗಣಪತಿಯನ್ನ ಈ ಶಾಲೆಯ ಮಕ್ಕಳ ಕೈಯಲ್ಲೇ ಮಾಡಿಸ್ಬೇಕು ಅಂತೇಳಿ ಹಿಂದೆ ಅವರು ಸುಮಾರು ವರ್ಷಗಳಿಂದ ಈ ಒಂದು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ದೇವಸ್ಥಾನದಲ್ಲಿ ಒಂದ್ಸಾರಿ ಮಕ್ಕಳನ್ನ, ಶಾಲಾ ಮಕ್ಕಳನ್ನ ದೊಡ್ಡಮ್ಮ ದೇವಸ್ಥಾನದಲ್ಲಿ ಕರೆಸಿ ಅಲ್ಲಿಯೂ ಮಣ್ಣಿನ ಗಣಪತಿನ ಮಾಡಿಸಿದ್ರು. ಈಗಲೂ ಈ ಒಂದು ಮಣ್ಣಿನ ಗಣಪತಿನ ಶಾಲೆಯಲ್ಲಿ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ. ಮಣ್ಣಿನ ಗಣಪತಿ ಯಾವ ಕಾರಣ ಮಾಡಬೇಕು ಅಂತ ಮಕ್ಕಳೆಲ್ಲ ತಿಳ್ಕೊಬೇಕು. ಈ ಪ್ಲಾಸ್ಟರ್ ಪ್ಯಾರಿಸ್ದಾಗಲಿ ಬೇರೆ ಬೇರೆ ಈ ಒಂದು ಆ ಕೆಮಿಕಲ್ಗಳು ಹಾಕಿ ಮಾಡೋಂಥ ಗಣಪತಿಗಳಲ್ಲಿ ಪರಿಸರ ಹಾಳಾಗ್ತದೆ, ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಉಂಟಾಗ್ತದೆ ಅಂತೇಳಿ ಮಣ್ಣಿನ ಗಣಪತಿ ಮಾಡಿದ್ರೆ ಅದು ಸರಳವಾಗಿ ನೀರಲ್ಲಿ ಕರಗ್ತದೆ, ಅದನ್ನ ಗಿಡಕ್ಕೆ ಹಾಕಿದ್ರೆ ಗೊಬ್ಬರ ಆಗ್ತದೆ, ಗಿಡ ಚೆನ್ನಾಗಿ ಬೆಳೀತದೆ ಅಂತ ಒಂದು ದೃಷ್ಟಿಯಿಂದ ಹಿಂದೆ ಎಲ್ಲ ಏನು ಹಿರಿಯರು ಮಾಡ್ಕೊಂಬಂದಿದ್ರು ಅದನ್ನ ಈಗ ಮತ್ತೆ ಮರಳಿ ಅದನ್ನೇ ಈ ಒಂದು ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ಅನ್ಕೊಂಡಿದ್ದಾರೆ.
ಇಪ್ಪತ್ತೇಳನೇ ತಾರೀಕು ಗಣೇಶ ಹಬ್ಬ ಇದೆ. ಆ ಪ್ರಯುಕ್ತ ಸರ್ಕಾರಿ ಶಾಲೆಯಲ್ಲಿ, ಕುರುಬರಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಣ್ಣನ್ನು ತರಿಸಿ ಹದವನ್ನು ಮಾಡಿ ಆ ಮಣ್ಣಲ್ಲಿ ಗಣೇಶ ಮಾಡೋಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮಕ್ಕಳ ಕೈಲಿ. ಯಾತಕ್ಕಪ್ಪ ಇಷ್ಟೊಂದು ರಿಸ್ಕ್ ತಗೊಳ್ತೀರ ಅಂತಂದರೆ, ಪಿ ಒ ಪಿ ಗಣೇಶ ಮಾಡಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಆಗಿದೆ. ಆ ಪ್ರಯುಕ್ತ ಮಕ್ಕಳಿಗೆ ಮಣ್ಣಿನ ಗಣಪ ಮಾಡಿಕೊಟ್ರೆ ಆ ಗಣಪ ಅವರೇ ಮಾಡಿ ಆ ಮನೆ ತಗೊಂಡೋದಾಗ ಆ ತಂದೆ ತಾಯಿ ವಿಶ್ವಾಸ ಜಾಸ್ತಿ ಆಗ್ತದೆ. ಆ ಗಣಪನ ಮೇಲೆ ಪೂಜೆ ಮಾಡಿ ಮನೆಯಲ್ಲೇ ಆ ಬಕೆಟೆಲ್ಲ ಮಣ್ಣನ್ನು ಕರಗಿಸಿ ಗಿಡಕ್ಕೆ ಹಾಕಿದ್ರೆ ಗೊಬ್ಬರ ಆಗುತ್ತೆ. ಎಲ್ಲವನ್ನು ಯೋಚನೆ ಮಾಡಿ ಈಗಾಗಲೇ ನಾಲ್ಕೈದು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಶಾಸಕರು ಗೋಪಾಲಣ್ಣವ್ರು ಕೂಡ, ಈಗ ಮಾಜಿ ಮಂತ್ರಿಗಳು ಶಾ ಗೋಪಾಲಣ್ಣವರು, ಹೇಮಕ್ಕ ಅವರು, ಡಾಕ್ಟರ್ ಮಂಜುನಾಥ್ ಅವರು, ನಾವು ಈ ಭಾಗದ ಎಲ್ಲ ಆತ್ಮೀಯ ಸ್ನೇಹಿತರುಗಳು, ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮಕ್ಕಳು ಭಾಳ ಖುಷಿ ಖುಷಿಯಾಗಿ ಇದನ್ನು ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದು ಹೇಳ್ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಒಂದು ಟೀಚರ್ ಕರೆಸಿ ಮಣ್ಣನ್ನು ಉಂಡೆ ಮಾಡಿ ಅದು ಯಾವ ರೀತಿ ಮಾಡೋದು ಹೇಳ್ಕೊಟ್ರೆ ಹೇಳ್ತಾ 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 ಸಂಪೂರ್ಣ ಮಕ್ಕಳು ಮಾಡ್ತಾರೆ. ಆ ಮಾಡಿದ ರೂಪ ಬಂದ ತಕ್ಷಣ ಮಕ್ಕಳ ಮುಖದಲ್ಲಿ ಒಳ್ಳೆ ನಗು ಇದೆ, ಒಳ್ಳೆ ಅರಳುತ್ತೆ ಮುಖ ಅವ್ರದ್ದು. ಅದನ್ನು ಮಾಡಿ ಮನೆ ತಗೊಂಡೋಗೋ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಮಾಡಿಸ್ತಾ ಇದ್ದಾರೆ, ಏನು ಹೇಳ್ತೀರಿ?
ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಇದ್ದಂಗೆ. ಮೊದಲನೇ ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮ ಬಂದ್ಬಿಟ್ಟು ನಾವು ಹತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಪ್ರತಿ ಸ್ಕೂಲ್ಗಳಲ್ಲೂ ನಾವು ಹತ್ತು ವರ್ಷದಿಂದ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೇನೋ ಒಂದು ಖುಷಿ, ಒಂದು ಕಾರ್ಯಕ್ರಮ, ಇದೊಂದು ಗಣೇಶ ಮಾಡಿ ಅವರೇ ಮನೆಗೆ ತೊಗೊಂಡು ಹೋಗಿ ಅವರೇ ಪೂಜೆ ಮಾಡಿ ಮಾರೋದ್ರಿಂದ ಮಕ್ ಮಕ್ಕಳಿಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ನಾವು ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ಪಿ ಒ ಪಿ ಗಣೇಶ ಬೇಡ ಅಂತ ಮಣ್ಣಿನ ಗಣೇಶ ಹಬ್ಬನೇ ಆಚರಿಸಿ ಅಂತ ಹೇಳೋದಕ್ಕೆ ಇದೊಂದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೋಪಾಲಣ್ಣ ಅವ್ರು ಬಂದಿದ್ರು, ಹೇಮಕ್ಕ ಅವ್ರು ಬಂದಿದ್ರು, ಜೈರಾಮಣ್ಣ, ಆಮೇಲೆ ಹರೀಶ್ ಅಣ್ಣ, ಇನ್ನು ಎಲ್ಲ ಮುಖಂಡರೆಲ್ಲ ಬಂದು ಭಾಗವಹಿಸಿದ್ರು ಒಂದು ಕಾರ್ಯಕ್ರಮಕ್ಕೆ. ಇದೊಂದೊಂದು ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಿಸರ್ಗ ಸೇವಾ ಫೌಂಡೇಶನ್ ಮತ್ತು ಇನ್ನು ಹಲವಾರು ಮಂಜುನಾಥ ಟ್ರಸ್ಟ್ ಮತ್ತು ಇನ್ನೆಲ್ಲ ಇನ್ನು ಸ್ವಲ್ಪ ಬಿ ಪ್ಯಾಕು ಎಲ್ಲ ಸಂಸ್ಥೆಗಳಿಂದ ಮಾಡಿ ಮಾಡ್ತಾ ಇರೋ ಕಾರ್ಯಕ್ರಮ ಇದು.
ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಪರಿಸರ ಸ್ನೇಹಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಈ ದಿನ ವಿಶೇಷವಾದಂತಹ ಮನೆ ಮನೆಯಲ್ಲೂ ಮಣ್ಣಿನ ಗಣಪ ಅಂತ ಒಂದು ಅಭಿಯಾನದಡಿ ನಾವು ಸುಮಾರು ಹತ್ತು ವರ್ಷದಿಂದನೂ ಕೂಡ ಶಾಲಾ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಮಣ್ಣಿನಿಂದ ಮೂರ್ತಿಯನ್ನು ತಯಾರಿಸುವ ಒಂದು ಕಾರ್ಯಾಗಾರನ ಹಮ್ಮಿಕೊಂಡ ಬರ್ತಾ ಇದ್ದೀವಿ. ವಿಶೇಷವಾಗಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಈಗಾಗಲೇ ಒಂದು ಹಂತದಲ್ಲಿ ಈ ಒಂದು ಅಭಿಯಾನ ಮುಗಿಸಿದ್ದೀವಿ. ಈ ನಮ್ಮ ಶಂಕರಮಠ ವಾರ್ಡಿನ ಸರ್ಕಾರಿ ಕುರುಬರಳ್ಳಿ ಶಾಲೆಯಲ್ಲಿ ಎಂಟು ಒಂಬತ್ತು ಮತ್ತು ಆರು ಏಳು ತರಗತಿಯ ವಿದ್ಯಾರ್ಥಿಗಳಿಗೆ ಈ ಒಂದು ಅಭಿಯಾನನ ಹಮ್ಮಿಕೊಂಡಿದ್ದೀವಿ. ನಮ್ಮ ಅಭಿಯಾನದ ಉದ್ದೇಶ ಪರಿಸರ ಸ್ನೇಹಿ ಮಣ್ಣಿನ ಗಣಪ ಮತ್ತು ಜೀವಚರಗಳ ಉಳಿಸ್ಕೋಸ್ಕರ ಒಂದು ಏನು ವಿಷಮುಕ್ತ ರಾಸಾಯನಿಕ ಆ ಬಣ್ಣದಿಂದ ತಯಾರಿಸಿದಂತಹ ಒಂದು ಗಣೇಶನ ವಿರುದ್ಧವಾದಂತಹ ಒಂದು ಅಭಿಯಾನ ಆಗಿರಬೇಕು ಮತ್ತು ಪ್ಲಾಸ್ಟಿಕ್ಕು ಮುಕ್ತ ಹಬ್ಬ ಆಗಿರಬೇಕು. ಈಗಾಗಲೇ ನೋಡ್ತಾ ಇದ್ದೀರಾ, ಸುಪ್ರೀಂ ಕೋರ್ಟು ಈಗಾಗಲೇ ಆದೇಶನ ಹೊರಡಿಸಿದೆ, ಪಿ ಒ ಪಿ ಗಣೇಶನ ಮಾಡಲೇಬಾರ್ದು, ಹಾಗೆ ಒಂದು ವಿಷ ಮಿಶ್ರಿತ ರಾಸಾಯನಿಕದಿಂದ ಕೂಡಿದಂಥ ಪೇಂಟನ್ನು ಉಪಯೋಗಿಸಬಾರ್ದು ಅಂತೇಳಿ ಈಗಾಗಲೇ ಆದೇಶ ಹೊರಡಿಸಿದೆ. ಈ ಒಂದು ಅಭಿಯಾನದ ಉದ್ದೇಶ ಕೂಡ ಅದೇ ಆಗಿತ್ತು. ಆದ್ದರಿಂದ ಸಾರ್ವಜನಿಕರಲ್ಲಿ ಮನಸಾಪೂರ್ವಕ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಪರಿಸರ ಸ್ನೇಹಿ ಮಣ್ಣಿನ ಗಣಪತನ ಪೂಜಿಸೋಣ, ಆರಾಧಿಸೋಣ, ಆ ಗಣಪತಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ಈ ಒಂದು ಅಭಿಯಾನದಲ್ಲಿ ವಿಶೇಷವಾಗಿ ಈ ಕ್ಷೇತ್ರದ ಅಭಿವೃದ್ಧಿಯ ಅಧಿಕಾರರಾದಂಥ ಶಾಸಕರು ಆದಂಥ ಗೋಪಾಲನವರು, ಹಾಗೆ ಶ್ರೀಮತಿ ಹೇಮಲತಾ ಗೋಪಾಲನವರು, ಅವರ ಮಕ್ಕಳಾದ ಡಾಕ್ಟರ್ ಮಂಜುನಾಥ್ ಗೌಡರು, ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದಂತಹ ಜಯರಾಮಣ್ಣನವರು, ಹಾಗೆ ಜಿಲ್ಲಾಧ್ಯಕ್ಷರಾದಂಥ ಹರೀಶ್ ಅಣ್ಣನವರು, ಹಾಗೆ ಸ್ಥಳೀಯ ಎಲ್ಲ ಮುಖಂಡರುಗಳು, ಮಹಾಲಕ್ಷ್ಮಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ಜಯರಾಮಣ್ಣವರಾಗಿರ್ಬೋದು, ಹಾಗೆ ಮಂಜುನಾಥ ಟ್ರಸ್ಟ್ನ ಅಧ್ಯಕ್ಷರಾದಂಥ ಅಭಿನ್ ಆರಾಧ್ಯ ಆಗಿರ್ಬೋದು, ಮತ್ತು ನಿಸರ್ಗ ಸೇವಾ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳು, ನಮ್ಮ ಮಡದಿಯಾದಂಥ ಚಂದ್ರಕಲಾ ಜಗದೀಶ್ ಅವರು ಎಲ್ಲ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು, ಮಕ್ಕಳು ಕೂಡ ಅಷ್ಟೇ, ಈ ನಮ್ಮ ಸರ್ಕಾರಿ ಶಾಲಾ ಮಕ್ಕಳು, ಅವರ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರ ವೃಂದದವರು ಎಲ್ಲರೂ ಕೂಡ ಬಹಳ ಉತ್ಸುಕರಾಗಿ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ತುಂಬ ಅದ್ಭುತವಾದಂಥ ಇಂಟ್ರೆಸ್ಟಾಗಿ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನಾಗಲೇ ಒಂದು ಮುನ್ನೂರು ಜನ ಈ ಒಂದು ಗಣಪತಿಯ ಮಣ್ಣಿನ ಗಣಪತಿ ಅಭಿಯಾನದಲ್ಲಿ ಪಾಲ್ಗೊಂಡು ಈಗಾಗಲೇ ಅಂತಿಮ ಹಂತದಲ್ಲಿ ಬರ್ತಾ ಇದೆ. ನಾಡಿನ ಸಮಸ್ತ ಜನತೆಗೆ ಹಾಗೂ ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ನಾನು ನಿಸರ್ಗ ಜಗದೀಶ್ ಅಂತ, ನಿಸರ್ಗ ಸೇವಾ ಫೌಂಡೇಶನ್ನ ಅಧ್ಯಕ್ಷರಾಗಿ ಒಂದು ಸೇವೆ ಮಾಡ್ತಾ ಇದ್ದೀನಿ.